ನಮಸ್ತೆ, welcome back. ಇವತ್ತು ನಾನು ಮಧ್ಯಾಹ್ನ ಅಡುಗೆ ಮಾಡ್ತಾ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇವತ್ತು ನಾನು kadai paneer ಮಾಡ್ತಾ ಇದ್ದೀನಿ. ಸುಮಾರು ದಿನ ಆಗಿತ್ತು. ಅಚ್ಯುತ್ ಅವರು ಕೂಡ ಇವತ್ತು kadai paneer ಅಥವಾ ಏನಾದ್ರು ಪನ್ನೀರಿಂದ ರೆಸಿಪಿ ಮಾಡು ಅಂತ ಹೇಳ್ತಾ ಇದ್ರು. ಹಾಗಾಗಿ ಈರುಳ್ಳಿ ಮತ್ತು ಟೊಮೆಟೊ, ಕ್ಯಾಪ್ಸಿಕಮ್ ಎಲ್ಲ ನಾನು ಹೆಚ್ಚಿ ಇಟ್ಕೊಂಡಿದ್ದೆ. ಹಾಗೆ ಇಲ್ಲಿ ಮಸಾಲೆಗೆ ಒಂದು ಸ್ವಲ್ಪ ಧನಿಯಾ, ಜೀರಿಗೆ ಮತ್ತು ಕಾಳುಮೆಣಸು, ಹಾಗೆ ಇದಕ್ಕೆ ಸೋಂಪು ಕಾಳು ಕೂಡ ಹಾಕ್ಕೋಬೋದು, ಇರಲಿಲ್ಲ ನಾನು ಹಾಕಿಲ್ಲ. ಇಷ್ಟು ಹಾಕಿ ಮಸಾಲೆಗೆ ಹುರ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಇವಾಗ ಹಸಿಮೆಣಸು, ಶುಂಠಿ, ಬೆಳ್ಳುಳ್ಳಿ ಫಸ್ಟ್ ಹಾಕಿ ಸ್ವಲ್ಪ ಹುರ್ಕೊಂಡು ನಂತರ ಈರುಳ್ಳಿ, ಟೊಮೆಟೊ ಎಲ್ಲ ಹಾಕಿ ಹುರ್ಕೊಳ್ಳೋಣ. ಇದು ರುಬ್ಬೋದಕ್ಕೆ ಬೇಕು. ಸೊ ಈ ಥರ ನಾನು ಇವತ್ತು ರುಚಿ ರುಚಿಯಾಗಿ kadai paneer ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಇವತ್ತು ನಾನು kadai paneer ಮಾಡ್ತಾಯಿದ್ದೀನಿ.
ಬನ್ನಿ.
ಸುಮಾರು ದಿನ ಆಗಿತ್ತು paneer ಗ್ರೇವಿ ಮಾಡಿದೆ, ಅದರಲ್ಲೂ kadai paneer ತಿಂದೆ ತುಂಬಾ ದಿನ ಆಗಿತ್ತು.
ಓಹೋ, ಕತ್ತೆ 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 ಹ್ಯಾಪಿ.
ಹ್ಯಾಪಿ ಎಂತ ಕೂಗ್ತಾ ಇದ್ದೆ?
ಕತ್ತೆ ಕತ್ತೆ ಹ್ಯಾಪಿ.
ಹಂಗಲ್ಲ ಕೂಗ್ಲ. ಈಗ ಈರುಳ್ಳಿ ಹಾಕೋಣ.
ಈರುಳ್ಳಿ ಹಾಕಮನ. ಈರುಳ್ಳಿ.
ಈರುಳ್ಳಿ ಫ್ರೈ ಮಾಡ್ತಾ ಒಂದು ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಕೊಂಡೆ. ಹಾಗೆ ನಾನು ತಲೆಗೆಲ್ಲ ಎಣ್ಣೆ ಹಚ್ಕೊಂಡಿದ್ದೆ, ಹಾಗಾಗಿ ಆ ಥರ ಏನು ಮುಡಿ ಕಟ್ಕೊಂಡಿದ್ದೀನಿ. ಮತ್ತು ಈ ಗೇಟು ಇವಾಗ ನಮಗೆ ಉಪಯೋಗಕ್ಕೆ ಬರೋದಿಲ್ಲ ಅನ್ನೋ ಹಂತಕ್ಕೆ ಬಂತು. ಯಾಕಂದರೆ ಅನಗನೇ ತೆಗೆದು ಹಾಕಿ ಮಾಡೋದನ್ನು ಕಲ್ತ್ಬಿಟ್ಟಿದ್ದಾಳೆ. ಮೊದಲಾದರೆ ಅವಳಿಗೆ ತೆಗೆಯೋದು ಹಾಕೋದು ಎಲ್ಲ ಬರ್ತಾ ಇರಲಿಲ್ಲ. ಇವಾಗ ಅದೊಂಥರ ಕಲ್ತಿರೋದ್ರಿಂದ ಬರೀ ತೆಗೆಯೋದು ಹಾಕೋದು, ಒಳಗೆ ಬರೋದು, ಲಾಕ್ ಮಾಡೋದು ಇದೇ ಮಾಡ್ತಾ ಇರ್ತಾಳೆ. ಸೊ ಇಷ್ಟು ದಿನ ಇದು ತುಂಬಾ ಯೂಸ್ಫುಲ್ ಆಯಿತು ನಮಗೆ. ಅಂದರೆ ಮಗುಗೆ ಒಳಗಡೆ ಬರಬಾರ್ದು ಅಂತ ನಾನು ಇದನ್ನು ಹಾಕ್ಕೊಂಡಿದ್ದೆ. ಕಿಚನಲ್ಲಿ ಅಡುಗೆ ಮಾಡುವಾಗ ಏನಾದರೂ ಬಿಸಿ ಪದಾರ್ಥ ಎಲ್ಲ ಇರುತ್ತೆ, ಹಾಗಾಗಿ ಆದಷ್ಟು ಅವಾಯ್ಡ್ ಮಾಡಬೇಕು ಅಂತ ಹಾಕ್ಕೊಂಡಿದ್ದೆ. ತುಂಬಾ ಹೆಲ್ಪ್ ಆಯಿತು ನನಗೆ. ಹಾಗೆ ಇಲ್ಲಿ ನಾನು ಗೋಡಂಬಿನ ನೆನೆಸಿ ಇಟ್ಕೊಂಡಿದ್ದೆ. ಮತ್ತು ಆಗಲೇ ಹುರಿದಿಟ್ಕೊಂಡಿರೋ ಮಸಾಲೆ ಪದಾರ್ಥಗಳನ್ನು ಇವಾಗ ಪುಡಿ ಮಾಡ್ಕೊಳ್ತೀನಿ. ಹಾಗೆ ಜೊತೆಗೆ ಚಪಾತಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಚಪಾತಿ ಹಿಟ್ಟನ್ನು ಕೂಡ ಕಲಸಿ ಮೊದಲೇ ಇಟ್ಕೊಂಡೆ. ಒಂದು ಅರ್ಧ ಗಂಟೆ ನಾನಾದರೆ ಚೆನ್ನಾಗಿರುತ್ತೆ ಅಂತ. ಹಾಗೆ ಇಲ್ಲಿ ಆಗಲೇ ಈರುಳ್ಳಿ, ಟೊಮೆಟೊ ಎಲ್ಲ ಏನು ಫ್ರೈ ಮಾಡಿದ್ನಲ್ಲ, ಅದು ತಣ್ಣಗಾಗಲಿ ಅಂತ ಹಾಗೆ ಬಿಟ್ಟಿದ್ದೆ. ಅದನ್ನು ಇವಾಗ ಏನು ರುಬ್ಕೊಳ್ತೀನಿ. ಹಾಗೆ ಅದಕ್ಕೆ ಜೊತೆಗೆ ಏನು ಆಗಲೇ ನೆನೆಸಿಟ್ಕೊಂಡಿರೋ ಗೋಡಂಬಿ ಕೂಡ ಹಾಕ್ಕೊಳ್ತೀನಿ. ಸೊ ಅದನ್ನು ಹಾಕೋದ್ರಿಂದ ತುಂಬ ಚೆನ್ನಾಗಿ ತಿಕ್ಕಾಗಿ ರುಚಿಯಾಗಿ ಬರುತ್ತೆ. ಇದನ್ನು ಸೇರಿಸಿ ಇವಾಗ ಇದನ್ನು ರುಬ್ಕೊಂಡ್ಬಿಡ್ತೀನಿ.
ಸೊ ಇದನ್ನು ಇವಾಗ ರುಬ್ಬಿದ್ದಾಯಿತು ನೋಡಿ, ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಡಿದ್ದೆ ನಾನು, ನೈಸಾಗಿಯೇ ಮಾಡ್ಕೊಂಡಿದ್ದೆ. ಹಾಗೆ ಇವಾಗ ಬಾಣಲಿಯಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಈರುಳ್ಳಿನ ನಾನು ಚೆನ್ನಾಗಿ ಹೆಸಳೆಲ್ಲ ತೆಗೆದು ತೆಗೆದು ಈ ಥರ ಬಿಡಿಸಿ ಇಟ್ಕೊಂಡಿದ್ದೆ. ಇದು ನಾವು ತಿನ್ನುವಾಗ ಒಂಥರ ಬಾಯಿಗೆ ಸಿಗ್ತಾ ಇದ್ದರೆ ಚೆನ್ನಾಗಿರುತ್ತೆ. ಕ್ಯಾಪ್ಸಿಕಮ್ ಕೂಡ ಹಾಗೆ ದೊಡ್ಡ ದೊಡ್ಡದಾಗಿ ಹೆಚ್ಚಿ ಇಟ್ಕೊಂಡಿದ್ದೆ. ಇದನ್ನು ಕೂಡ ಇವಾಗ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ. ಹಾಗೆ ಇದಕ್ಕೆ ನಾನು ಏನು ಖಾರದ ಪುಡಿ, ಅರಿಶಿನ ಪುಡಿ ಮತ್ತು ಆಗಲೇ ಪುಡಿ ಮಾಡಿಟ್ಕೊಂಡಿರೋ ಮಸಾಲೆ ಪುಡಿ, ಹಾಗೆ ಇದನ್ನೆಲ್ಲ ಹಾಕಿ ಇವಾಗ ಮಿಕ್ಸ್ ಮಾಡೋಣ. ಸೊ ಘಮ ಘಮ ಅಂತ ಪರಿಮಳ ಬರ್ತಾ ಇರುತ್ತೆ. ಸೊ ಯಾರಿಗೆಲ್ಲ ಇಷ್ಟ ಆಗುತ್ತೆ ಅಂತ ಕಮೆಂಟ್ ಮಾಡಿ. ನನಗಂತೂ ಪನ್ನೀರ್ ರೆಸಿಪಿ ಎಲ್ಲನೂ ಕೂಡ ಇಷ್ಟ. ಸೊ ವಾರಕ್ಕೊಮ್ಮೆ ಆದರೂ ಮಾಡ್ತಾ ಇರ್ತೀನಿ ಸಾಮಾನ್ಯವಾಗಿ. ಸದ್ಯ ಪಲಾವು ಆ ಥರದ್ದೇ ಆಗಿತ್ತು, ಗ್ರೇವಿ ಮಾಡೇ ಇರಲಿಲ್ಲ. ಸೊ ಇವಾಗ ಆಗಲೇ ರುಬ್ಬಿಟ್ಕೊಂಡಿರೋ ಈ ಟೊಮೆಟೊ ಈರುಳ್ಳಿ ಎಲ್ಲ ರುಬ್ಬಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡೆ. ಸೊ ಅದಕ್ಕೆ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಇದಕ್ಕೆ ಕೊನೆಯದಾಗಿ ನಾನು ಸ್ವಲ್ಪ ಗರಂ ಮಸಾಲ ಕೊನೆಯದಾಗಿ ಹಾಕ್ತಾಯಿದ್ದೀನಿ, ಘಮ ಚೆನ್ನಾಗಿರುತ್ತೆ ಅಂತ. ಸೊ ಇದನ್ನು ಹಾಕಿ ಇವಾಗ ಮಿಕ್ಸ್ ಮಾಡೋಣ. ಕಲರೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಬಂದಿತ್ತು, ಹಾಗೆ ರುಚಿನೂ ಕೂಡ ಅಷ್ಟು ತುಂಬ ಚೆನ್ನಾಗಾಗಿತ್ತು ರುಚಿ. ಇದಕ್ಕೆ ನೋಡಿಕೊಂಡು ಇನ್ನೊಂದು ಸ್ವಲ್ಪ ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ, ಎಷ್ಟು ಬೇಕು ಅಂತ ನೋಡಿಕೊಂಡು ಇದನ್ನು ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಕುದಿಸ್ಕೊಂಡು ನಂತರ ಪನ್ನೀರನ್ನು ನಾನು ಚೆನ್ನಾಗಿ ಸಣ್ಣ ಅಂದರೆ ಸಣ್ಣಗೆ ಅಂದರೆ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೆ, ಇದನ್ನು ಹಾಕ್ಕೊಂಡೆ. ಇದು ಹಾಕಿನೂ ಕೂಡ ಒಂದು ಸಲ ಒಂಚೂರು ಕುದಿ ಬರೋವರೆಗೆ ಹಾಗೆ ಬಿಡ್ತೀನಿ. ಆ ನಂತರ ಮುಚ್ಚಿಟ್ರೆ ಆಯಿತು, ಸಕ್ಕತ್ತಾಗಿರುತ್ತೆ. ಯಾರಿಗೆಲ್ಲ ಪನ್ನೀರ್ ಇಷ್ಟ ಅಂತ ಹೇಳಿ ನನಗಂತೂ ತುಂಬಾ ಇಷ್ಟ. ಸೊ ಈ ಥರ ಮಧ್ಯಾಹ್ನಕ್ಕೆ ನಾವು ಒಂದು ಪುಟ್ಟ ಪಾರ್ಟಿ ಮಾಡಿದ್ದಾಯಿತು. ಮಧ್ಯಾಹ್ನ ಸಾಮಾನ್ಯ ಏನು ಮಾಡಲ್ಲ ನಾನು ಚಪಾತಿ ಎಲ್ಲ, ಬಟ್ ಈ ಥರ ಗ್ರೇವಿ ಮಾಡಿದ್ರೆ ಮಾತ್ರ ಕಂಪಲ್ಸರಿ ಚಪಾತಿ ಆಗಲಿ ಬೇಕೇ ಬೇಕು. ಸೊ ಹಾಗಾಗಿ ಮಧ್ಯಾಹ್ನ ಊಟ ಈ ಥರ ಇತ್ತು ಸ್ನೇಹಿತರೆ. ಸೊ ಹಾಗೆ ಇನ್ನು ಅನಗನ್ ಸ್ಕೂಲ್ ಬಗ್ಗೆ ಎಲ್ಲ ಹೇಳಬೇಕು ಅಂದರೆ ಹೋಗ್ತಾ ಇದ್ದಾಳೆ, 1 ವೀಕ್ ಕಂಪ್ಲೀಟ್ ಆಯಿತು. ಸೊ ಹಾಗೆ ನಡೀತಾ ಇದೆ. ಸ್ವಲ್ಪ ಹತ್ತಿದಾಳೆ ನೆಕ್ಸ್ಟ್ ಅಲ್ಲ ಅವಳು, ಫಸ್ಟ್ ಡೇ ಇದ್ದಂಗೆ ನೆಕ್ಸ್ಟ್ ಡೇ ಇರಲಿಲ್ಲ, ಸ್ವಲ್ಪ ಏನು ತುಂಬಾ ಹತ್ಬಿಟ್ಲು. ಮಕ್ಕಳು ಹತ್ತಾಗ ನಮಗೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಇದು ನಾನು next day morning vlog continue ಮಾಡ್ತಾ ಇರೋದು. ಇನ್ನು ಎಕ್ಸಸೈಸ್ ಎಲ್ಲ ಮಾಡ್ತಾ ಇದ್ದೀರಾ ಏನು ಅಂತ ನಂಗೆ ಸುಮಾರು ಜನ ವ್ಯೂವರ್ಸ್ ಕೇಳ್ತಾರೆ. ನಾನು ಎಕ್ಸಸೈಸ್ ಮಾಡ್ತಾ ಇದ್ದೀನಿ, ಆದರೆ ನಾನು ವೆಯ್ಟ್ ಏನು ಇಳಿಸಿದ್ದೆ ನೋಡಿ ಅಷ್ಟೇ ಇಲ್ಲ, ನಂದೊಂದು 2 kg ಜಾಸ್ತಿ ಆಗಿದೆ. ಸೊ ಫಸ್ಟು 61ರವರೆಗೆ ನಾನು ಇಳಿಸಿದ್ದೆ, ಇವಾಗ 63 ಆಗಿದೆ. ಸೊ ವೆಯ್ಟ್ ಜಾಸ್ತಿ ಆಗಿದೆ. ಅಂದರೆ ಮಧ್ಯ ಮಧ್ಯ ಊರಿಗೆ ಹೋದೆ, ಅವಾಗವಾಗ ಸ್ಕಿಪ್ ಮಾಡೋದು, ಮೊದಲಿನ ಥರ ಸ್ಟ್ರಿಕ್ಟಾಗಿ ಬೆಳಗ್ಗೆ 1 ಅವರು ಸಂಜೆ ಅರ್ಧ ತಾಸು ಆ ಥರ ಎಕ್ಸಸೈಸ್ ಮಾಡ್ತಾಯಿಲ್ಲ. ಬಟ್ ಬೆಳಗ್ಗೆ ಆದಷ್ಟು ಸ್ಕಿಪ್ ಮಾಡದೆ ಇವಾಗ ಮತ್ತೆ ಶುರು ಮಾಡಿದ್ದೀನಿ. ಕರೆಕ್ಟಾಗಿ ವ್ಯಾಯಾಮ ಮಾಡ್ತಾ ಹೋದರೆ ನನ್ನ ವೇಟು ಮತ್ತೆ ಅಷ್ಟೇ ಇಳಿಯುತ್ತೆ. ಬಟ್ ಏನೋ ಗೊತ್ತಿಲ್ಲ, ಒಂದು ಸಲ ನಮ್ಮ ಮನಸ್ಸಿಗೆ ಇಲ್ಲ ಆಗಲ್ಲ ಅಂತ ಅನಿಸ್ಬಿಟ್ರೆ ಮತ್ತು ಸ್ಕಿಪ್ ಮಾಡೋದೇ ಆಗ್ಬಿಡತ್ತೆ. ಇವಾಗ ಅನಗನ್ ಸ್ಕೂಲಿಗೆ ಸೇರಿಸಿದಾಗಿಂದ ಪ್ರತಿದಿನ 5 ಗಂಟೆಗೆ ಎದ್ದು ಎಕ್ಸಸೈಸ್ ಮಾಡೋದನ್ನು ಶುರು ಮಾಡ್ಕೊಂಡಿದ್ದೀನಿ. ಇವತ್ತು ಕೂಡ ನಾನು 5 ಗಂಟೆಗೆ ಎದ್ದು ಎಕ್ಸಸೈಸ್ ಮಾಡಿದ್ದೀನಿ. ಸೊ ಒಂದು ಸಲ ನಮಗೆ ಅದು ಗ್ರಿಪ್ ಸಿಕ್ತು ಅಂದರೆ ಮತ್ತೆ ಕಂಟಿನ್ಯೂಸ್ ಆಗಿ ಮಾಡ್ತಾ ಹೋಗ್ತೀವಿ. ಬಟ್ ಯಾವಾಗ ಒಂದು ದಿನ ಸ್ಕಿಪ್ ಮಾಡ್ತೀವೋ ಅಥವಾ 2 ದಿನ ಸ್ಕಿಪ್ ಮಾಡ್ತೀವೋ, ಅದಾದಮೇಲೆ ಮೂರನೇ ದಿನದಿಂದ ಅಯ್ಯೋ ಇದು ಒಂದು ದಿನ ಹೋಗಲಿ ಅನ್ನೋ ಥರ ಬಂದ್ಬಿಡುತ್ತೆ ಮನಸ್ಸಿಗೆ. ಬಟ್ ಆ ಮನಸ್ಸನ್ನು ಕಂಟ್ರೋಲ್ ಮಾಡಲೇಬೇಕು, ಇಲ್ಲ ಅಂದರೆ ಆಗೋದಿಲ್ಲ.
ನಾನು ಸ್ಕೂಲಿಗೆ ಹೋಗ್ತೇನೆ, ನಾನು ಅಡುಗೆ ಮಾಡಲ್ಲ.
ಗುಡ್ ಗರ್ಲ್.
ಈಶಕ್ಕ ಬರ್ತಿದ್ರು,
ಹಾಂ, ಹಿಂದ್ಬದಿ ಬಬ್ಬ ಆತೆ ಬಬ್ಬ.
ಈಶಕ್ಕ ಬತ್ತಲ್ಲ ಬ್ಯಾಗಲ್ಲಿ ಹಾಕಿದೆ.
ಸ್ಕೂಲಿಗೆ ಹೋಗಿ ಬರ್ತೀನಿ. Good girl. ಇವಾಗ ಟೈಮ್ 9:10 ಹೋಗಿ ನನಗನ್ ಬಿಟ್ಟು ಬಂದೆ. ಸೊ ಅವಳು ಹತ್ತಿಲ್ಲ, ಹತ್ತಿರ ಮಾತ್ರ ನಂಗೆ ತುಂಬ ಕಷ್ಟ ಆಗ್ತಾಯಿತ್ತು. ಬಟ್ ಬಿಟ್ಟು ಬರುವಾಗ ತುಂಬ ಅಂದರೆ ತುಂಬ ಕಷ್ಟ ಆಗತ್ತೆ ಅಲ್ವಾ. ಫಸ್ಟ್ ಟೈಮ್ ನನಗೆ ಈ ಥರ ಫೀಲಿಂಗ್ ಆಗಿದ್ದು. ಅಂದರೆ ಯಾವತ್ತೂ ಅವಳನ್ನ ಬಿಟ್ಟಿರಲಿಲ್ಲ, ಹಾಗಾಗಿ ತುಂಬ ಕಷ್ಟ ಆಗ್ತಾಯಿತ್ತು ಬಿಟ್ಟು ಬರುವಾಗ. ಬಟ್ ತುಂಬ ಕಂಟ್ರೋಲ್ ಮಾಡಿಕೊಂಡೆ. ನಾನೇನಾದರೂ ಹತ್ರ ಅವಳು ಅಳಕ್ಕೆ ಶುರು ಮಾಡಿಬಿಡ್ತಾಳೆ, ಅಥವಾ ಅವಳ ಹತ್ರ ನಾನು ಅಳಕ್ಕೆ ಶುರು ಮಾಡಿಬಿಡ್ತೀನಿ. ಸೊ ಜಾಸ್ತಿ ಬೆಳಗ್ಗೆಯಿಂದ ಅವಳನ್ನ ಅಂದರೆ ಹಗ್ ಮಾಡೋದಿರ್ಬೋದು, ಎತ್ಕೊಳ್ಳೋದು ಏನೂ ಮಾಡಲಿಲ್ಲ. ಯಾಕಂದರೆ ಅಮ್ಮ ಅಮ್ಮ ಅಂತ ಮತ್ತೆ ಮನೆಯಲ್ಲೇ ಉಳಿದ್ರೆ ಕಷ್ಟ ಅಂತ. ಸೊ ಖುಷಿ ಖುಷಿಯಾಗಿ ಹೋದ್ಲು ಒಳಗಡೆ. ಆಮೇಲೆ ಏನು ಮಾಡ್ತಾಳೋ ಗೊತ್ತಿಲ್ಲ. ಅಂದರೆ 12:45 ಬನ್ನಿ ವಾಪಸ್ ಕರ್ಕೊಂಡು ಹೋಗೋಕ್ಕೆ ಅಂತ ಹೇಳಿದ್ದಾರೆ. ಸೊ ಅಷ್ಟು ಟೈಮ್ವರೆಗೆ ನಾನು ಹೆಂಗೆ ಕಳೀತೀನಿ ಅನ್ನೋ ಥರ ಆಗಿದೆ. ಇವತ್ತೊಂದಿನ ಅವಳು ಚೆನ್ನಾಗಿ ಹೊಂದ್ಕೊಂಡು ಆಟ ಆಡ್ಕೊಂಡು ಹೋಗ್ಬಿಟ್ರೆ ನಾಳೆಯಿಂದ ನನಗೇನು ಟೆನ್ಷನ್ ಆಗಲ್ಲ. ನಿನ್ನೆ ಎಲ್ಲ ತುಂಬ ಹತ್ತಿದ್ದಾಳೆ. ಫಸ್ಟ್ ಡೇ ತುಂಬ ಚೆನ್ನಾಗಿ ಆಟ ಆಡ್ಕೊಂಡ್ಲು. ಎರಡನೇ ದಿನ ತುಂಬಾ ಹತ್ತಿದ್ದಾಳೆ ನಿನ್ನೆ. ಸೊ ಇವತ್ತು ಹೋಗುವಾಗ ಅಮ್ಮ ನಾನು ಅಳಲ್ಲ ಅಂತ ಹೇಳಿ ಬೆಳಗ್ಗೆ ಎದ್ದ ತಕ್ಷಣ ಹೋಗಲ್ಲ ಮ್ಯಾಮ್ ಬೈತಾರೆ ನನಗೆ, ಹೋಗಲ್ಲ ಅಂತ ಹೇಳ್ತಾ ಇದ್ಲು. ಸೊ ಮ್ಯಾಮ್ ಎಲ್ಲ ಬೈಯಲ್ಲ, ತಪ್ಪು ಮಾಡಿದ್ರೆ ಮಾತ್ರ ಬೈತಾರೆ, ನೀನೇನು ತಪ್ಪು ಮಾಡಬೇಡ ಅಂತ ಹೇಳಿ ಅವಳನ್ನ ಕನ್ವಿನ್ಸ್ ಮಾಡಿ ಕಳಿಸಿದ್ದೀವಿ. ಸರಿ ಹೋಗ್ತೀನಿ ಅಂತ ಹೋಗಿದ್ದಾಳೆ. ಸೊ ಇವತ್ತು ಒಂದಿನ ನನಗೆ ತುಂಬ ಒಂಥರ ಎಷ್ಟೊತ್ತಿಗೆ 12:45 ಆಗುತ್ತೆ ಅನ್ನೋ ಥರನೇ ಇದೆ. ಸೊ ಎಲ್ರಿಗೂ ಎಲ್ರಿಗೂ ಒಂದು ತಾಯಂದ್ರಿಗೆ ಇದೇ ಥರದೊಂದು ಸಿಚುವೇಶನ್ ಆಗುತ್ತೆ ಮಕ್ಕಳನ್ನ ಫಸ್ಟ್ ಟೈಮ್ ಸ್ಕೂಲಿಗೆ ಬಿಟ್ಟಾಗ. ಸೊ ಅದರಿಂದ ನಾನು ಕೂಡ ಹೊರತಲ್ಲ. ಸೊ ಇದನ್ನು ಫೇಸ್ ಮಾಡಲೇಬೇಕು. ಇದೊಂದು ಫೈನ್ ಅಂದರೆ ಈಗ ಈ ಒಂದು ಸ್ಟೇಜಿಗೆ ಬಂದಮೇಲೆ ನಾವು ಅದನ್ನು ಫೇಸ್ ಮಾಡಲೇಬೇಕು. ಸೊ ನಾನು ಕೂಡ ಇವಾಗ <laughs> ಫೇಸ್ ಮಾಡ್ತಾ ಇದ್ದೀನಿ. ಈಗೆಲ್ಲ ಮನೆ ಕೆಲಸ ಮುಗಿಸ್ಕೊಂಡು ನಂತರ ಹೋಗೋದಕ್ಕೆ ಸರಿಯಾಗುತ್ತೆ.
ಸೊ ಟೈಮ್ ಇವಾಗ 12:20 ಆಯಿತು. ಮನೆ ಕೆಲಸ ಎಲ್ಲ ಒಂದ್ಸಲ ಮುಗಿಸಿ ಮತ್ತೆ ಡ್ರೆಸ್ ಹಾಕ್ಕೊಂಡು ರೆಡಿ ಆದೆ ಹೊರಗಡೆ, ಅಂದರೆ ಅನಗನ್ ಕರ್ಕೊಂಬರೋದಕ್ಕೆ. ಟೈಮ್ ನೋಡ್ತಾನೆ ಇದ್ದೀನಿ, ಎಷ್ಟೊತ್ತಾಯಿತು ಎಷ್ಟೊತ್ತಾಯಿತು ಅಂತ, ಟೈಮೇ ಹೋಗ್ತಾ ಇಲ್ಲ. ಸೊ ಏನು ಮಾಡ್ತಾ ಇದ್ದಾಳೋ ಏನೋ ಗೊತ್ತಿಲ್ಲ. ಮತ್ತು ಕಾಲ್ ಮಾಡಿದ್ರು ಅವರು ಅಷ್ಟು ಕಾಲಿಗೆಲ್ಲ ರೆಸ್ಪಾನ್ಸ್ ಮಾಡಿ ಎಂಟರ್ಟೈನ್ ಮಾಡಲ್ಲ, ಪದೇ ಪದೇ ಪೇರೆಂಟ್ಸ್ ಕಾಲ್ ಮಾಡ್ತಾರೆ ಅಂತ ಹೇಳಿ ಕಾಲ್ ಎತ್ತಲ್ಲ. ಅದೊಂದು ಸ್ವಲ್ಪ ಅಂದರೆ ಎತ್ತಿ ಹೇಳಿದ್ರೆ ಏನಾಯಿತು ಏನು ಮಾಡ್ತಾ ಇದ್ದಾಳೆ ಅಂತ ಹೇಳಿದ್ರೆ ಒಂಥರ ಸಮಾಧಾನ. ಬಟ್ ಅಂದರೆ ಎಲ್ರಿಗೂ ಮಾಡಬೇಕಲ್ಲ, ಒಬ್ಬರಿಗೆ ಅಂತ ಅಲ್ಲ, ತುಂಬ ಮಕ್ಕಳು ಇರ್ತವೆ ಹೇಳಿ ಮೇ ಬಿ ಆ ಥರ ಮಾಡಲ್ಲ, ರೂಢಿ ಆಗಬೇಕು ಅಂತ ಹೇಳಿ. ಆದರೆ ನಮಗೊಂಥರ ಭಯ ಆಗ್ತಾ ಇರುತ್ತೆ. ಸೊ 12:40ಕ್ಕೆ ಹೊರಡ್ತೀನಿ, 1 ಗಂಟೆಗೆ ಬಿಡ್ತಾರೆ. ಕಾಯ್ತಾ ಇದ್ದೀನಿ, ಎಂತ ಮಾಡಿದ್ಲು ಏನೋ ಥರ. ಎಷ್ಟು ಟೈಮ್ ನೋಡ್ತಾನೆ ಇದ್ದೀನಿ ಅವಾಗಿಂದ ಅವಾಗಿಂದ, ಎಷ್ಟೊತ್ತಾಯಿತು ಎಷ್ಟೊತ್ತಾಯಿತು ಅಂತ, ಟೈಮೇ ಹೋಗ್ತಾ ಇಲ್ಲ.
ಸೊ ಅವಳು ಸೆಕೆಂಡ್ ಡೇ ತುಂಬ ಅತ್ತಿದ್ರಿಂದ ನನಗೆ ತುಂಬ ಟೆನ್ಷನ್ ಆಗ್ತಾಯಿತ್ತು ಮೂರನೇ ದಿನ. ಹಾಗೆ ಅವತ್ತು ಏನು ಕಳಿಸಿದ್ನಲ್ಲ ಅವತ್ತು ಅತ್ತಿರಲಿಲ್ಲ, ಮತ್ತು ನೆಕ್ಸ್ಟ್ ಡೇ ನಾಲ್ಕನೇ ದಿನ ಏನು ಅವತ್ತು ತುಂಬಾ ಅತ್ತಿದ್ದಾಳೆ. ಸೊ ಏನು ಮಾಡೋದು, ಅಳೋದು ಕಾಮನ್ ಅಂತ ಅಂದ್ಕೊಂಡು ಸಮಾಧಾನ ಮಾಡ್ಕೋಬೇಕು ಅಷ್ಟೇ. ಸೊ ಇಷ್ಟು ಹೇಳ್ತಾ ಅವಳನ್ನ ಕರ್ಕೊಂಬರೋದಕ್ಕೆ ಹೋಗ್ತೀನಿ. ಇವತ್ತಿನ ವೀಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮಸ್ಕಾರ.